ನಗರದ ವಿವಿಧ ಅಂಗಡಿಗಳ ಮೇಲೆ ನಗರಸಭೆ ಅಧಿಕಾರಿಗಳು ದಾಳಿ ನಡೆಸಿ ನಿಷೇಧಿತ ಪ್ಲಾಸ್ಟಿಕ್ ಕೈಚೀಲ ವಶಪಡಿಸಿಕೊಂಡಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರಸಭೆ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಘನತ್ಯಾಜ್ಯ ವಸ್ತುಗಳ ನಿರ್ವಹಣೆ ಹಾಗೂ ಪ್ಲಾಸ್ಟಿಕ್ ಕೈಚೀಲ ನಿಷೇಧಿಸಿದ್ದರೂ ಕೆಲವು ಅಂಗಡಿಗಳ ಮಾಲೀಕರು ಎಗ್ಗಿಲ್ಲದೆ ಪ್ಲಾಸ್ಟಿಕ್ ಕವರ್ ಮಾರಾಟ ಹಾಗೂ ಬಳಕೆ ಮಾಡುತ್ತಿರುವ ಅಂಗಡಿಗಳ ಮೇಲೆ ಪೌರಾಯುಕ್ತ ಜಗ್ಗರೆಡ್ಡಿ ಹಾಗೂ ಅಧಿಕಾರಿಗಳು ದಾಳಿ ನಡೆಸಿ ಪ್ಲಾಸ್ಟಿಕ್ ವಶಪಡಿಸಿಕೊಂಡು ಇನ್ನು ಮುಂದೆ ಇಂತಹ ಅಂಗಡಿ ಮಾಲೀಕರ ವಿರುದ್ಧ ಕಾನೂನು ಕ್ರಮ ಹಾಗೂ ದಂಡ ವಿಧಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ರಸ್ತೆ ಬದಿಯ ತರಕಾರಿ, ಹೂ, ಹಣ್ಣಿನ ಅಂಗಡಿಗಳ ತರಕಾರಿ ಮಾರುಕಟ್ಟೆಗೆ ಸ್ಥಳಾಂತರಿಸಲು ಸ್ಥಳ ಪರಿಶೀಲನೆ ನಡೆಸಿದ್ದಾರೆ. ಈ ಬಗ್ಗೆ ಪೌರಾಯುಕ್ತ ಜಗ್ಗರೆಡ್ಡಿ ಏನೇಳಿದ್ದಾರೆ, ನೀವೇ ಕೇಳಿ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಸಮೇತ ಸರ್ಕಾರ ಒಂದು ಆ, ಕಾರ್ಯಕ್ರಮ ಕೈಗೊಂಡಿದೆ. ಆದೇಶ ಇತ್ತು, ಸರ್ಕಾರದ ಆದೇಶ ಇತ್ತು. ಆ ಒಂದು ಉದ್ದೇಶದ ಮೇಲೆ ಮತ್ತು ಪ್ಲಾಸ್ಟಿಕ್ ಯಾವುದೇ ರೀತಿ ಪ್ಲಾಸ್ಟಿಕ್ ಬಳಸಬಾರ್ದು. ಪ್ರತಿಯೊಬ್ಬರು ಸಾರ್ವಜನಿಕರು ಸಮೇತ ನೀವು ತರಕಾರಿ ತರಬೇಕಾದಂತ ಸಂದರ್ಭದಲ್ಲಿ ಒಂದು ಕೈ ಚೀಲವನ್ನ ತ- ತಂದಾಗ, ಅವ್ರಿಗೆ ಆ ಬಟ್ಟೆ ಬ್ಯಾಗ್ ತಂದಾಗ ಅದ್ರ ಮೂಲಕ ನೀವು ತರಕಾರಿನ ಏನೇ ಒಂದು ಸಾಮಾನು ಆದ್ರೆ ತರಬೇಕಂತ ಒಂದು ನಾವು ಅಂಗಡಿ ಮಾಲೀಕರೆಲ್ಲ ಸಮೇತ ವಿನಂತಿ ಮಾಡಿದ್ವಿ. ಆದ್ರಿಂದ ಇವು ನಮಗೆ ಪ್ಲಾಸ್ಟಿಕ್ ನಿಷೇಧ ಸಹ ಸಹಕರಿಸಿದೆ. ಮತ್ತು ಇದನ್ನು ಹೆಚ್ಚಿನದಾಗಿ ಅರಿವು ಮೂಡಿಸೋದ್ರ ಮೂಲಕ ನಾವು ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡೋಕ್ಕೆ ಮತ್ತೆ ಆಟೋ ಪ್ರಚಾರದ ಮೂಲಕ ನಗರಸಭೆ ವ್ಯಾಪ್ತಿ ಪೂರ್ತಿ ನಾವು ಆಟೋ ಪ್ರಚಾರದ ಮೂಲಕ ಮಾಡಿಸಿ ನಾವು ಪ್ಲಾಸ್ಟಿಕ್ ನಿಷೇಧ ಮಾಡಬೇಕಂತ ಒಂದು ಕಾರ್ಯಕ್ರಮ ತಗೊಂಡ್ವಿ. ಈಗ ಆಲ್ರೆಡಿ ನಾವು ಎಚ್ಚೆತ್ಕೊಂಡಿದ್ವಿ. ಎಚ್ಚ ಸಾರ್ವಜನಿಕರ ಸಮೇತ ಅರಿವು ಮೂಡಿಸಿದ್ವಿ. ಏನಿಲ್ಲ, ಸಾರ್ವಜನಿಕ ಸಾರ್ವಜನಿಕ ಹಿತದೃಷ್ಟಿಯಿಂದ ಈಗಾಗಲೇ ಈ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ಏನು ತರಕಾರಿ ಮಾರ್ತಿದ್ದಾರೆ ಮತ್ತು ಹೂವಿನ ಅಂಗಡಿ ಇದ್ದಾರೆ ಮತ್ತು ಕಬ್ಬಿಣದ ಅಂಗಡಿ ಇದ್ದಾವೆ. ಅವ್ರನ್ನೆಲ್ಲರೂ ಸಮೇತ ನಾವು ಇಲ್ಲಿಗೆ ಒಂದು ಮಾರ್ಕೆಟಲ್ಲಿ ಈಗ ನಾವು ಆಲ್ರೆಡಿ ಏನು ಇಲ್ಲಿ ಸ್ಥಳದಲ್ಲಿ ನಿಂತಿದ್ದೀವಿ. ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು ನಮ್ಮ ಸಿ ಒ ಭೂತಳರು ಮತ್ತು ನಮ್ಮ ಗೀತಾ ಕುಮಾರಿ ಅವರ ಸಮ್ಮುಖದಲ್ಲಿ ಆ, ಇವೆಲ್ಲ ನಾವು ಬೆಳಗ್ಗೆಯಿಂದ ಕಾರ್ಯಾಚರಣೆ ಮಾಡಿದ್ವಿ. ಆಲ್ರೆಡಿ ಸ್ಥಳ ವೀಕ್ಷಣೆ ಮಾಡಿದ್ವಿ. ಈ ಸ್ಥಳ ವೀಕ್ಷಣೆ ಮಾಡ್ಬಿಟ್ಟು ಅವರೆಲ್ಲರೂ ಸಮೇತ ಸಾರ್ವಜನಿಕ ಹಿತದೃಷ್ಟಿಯಿಂದ ಅಲ್ಲಿ ತೆರಿಗೆ ಯಾವುದೋ ಟ್ರಾಫಿಕ್ ಏನು ಜಾಮ್ ಆಗ್ತದೆ, ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಮತ್ತೆ ಬಸ್ಸು ವಾಹನಗಳೆಲ್ಲ ಸಮೇತ ಓಡಾಡಬೇಕು ಅಂತ ಹೇಳ್ಬಿಟ್ಟು ಸರಿಯಾದ ಒಂದು ರೀತಿಯಲ್ಲಿ ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ನಾವು ಆಲ್ರೆಡಿ ಏನು ಇಲ್ಲಿ ನಿಂತಿದ್ವಿ ಈ ಸ್ಥಳದಲ್ಲಿ, ಇದನ್ನು ಪೂರ್ತಿ ಅವ್ರಿಗೆ ಮಾರುಕಟ್ಟೆ ಬೆಳಗ್ಗೆಂದು ಹೂವಿನ ಹೂವು ಹೂವಿನ ವ್ಯಾಪಾರಿಗಳು ಮತ್ತೆ ಕಬ್ಬಿಣದ ವ್ಯಾಪಾರ ಮಾಡ್ಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಈ ಜಾಗನ ಐಡೆಂಟಿಫೈ ಮಾಡಿದ್ವಿ. ಇನ್ನೇನು ಈ ಒಂದು ವಾರದೊಳಗೆ ಕಾಂಕ್ರೀಟ್ ವ್ಯವಸ್ಥೆ ಮತ್ತೆ ಬೆಡ್ ವ್ಯವಸ್ಥೆ ಎಲ್ಲ ಸೀದಾ ನಾವು ಸು- ಸು- ಸ್ವಚ್ಛತೆಯಿಂದ ಮಾಡಿಸಿ ಮಾಡ್ಕೊಡ್ತೀವಿ. ಅದಕ್ಕೆ ಸಾರ್ವಜನಿಕರು ಇವೆಲ್ಲ ಸಹಕರಿಸಬೇಕು ಅಂತ ತಮ್ಮಲ್ಲಿ ಕೋರ್ತಾ ಇದ್ದೀವಿ. ಇಲ್ಲಿ ಬಂದು ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ನಾವು ಕೋರ್ತಾ ಅವ್ರಿಗೆ ಅವ್ರಿಗೆ ಏನಂತ ಸೌಲಭ್ಯ, ಮೂಲ ಸೌಲಭ್ಯಗಳು, ನೀರಿರ್ಬೋದು, ಒಂದು ಲೈಟ್ ವ್ಯವಸ್ಥೆ ಇರ್ಬೋದು, ದಾರಿ ಸ್ವಚ್ಛತೆ ಹಿತದೃಷ್ಟಿಯಿಂದ ಹಾಗಾಗಿ ಅವರೆಲ್ಲರೂ ಸಮೇತ ಬಂದು ಇಲ್ಲಿ ಅದನ್ನ ಕೋರ್ತಾ ಇದ್ದೀವಿ. ನಾವು ನಮ್ಮ ಸಿ ಒ ಭೂತಳವರು ಮತ್ತೆ ನಮ್ಮ ಡಿ ಎಸ್ ಪಿ ಸಾಹೇಬರು ಮತ್ತೆ ವರ್ತಕರ ಸಂಘದ ಅಧ್ಯಕ್ಷರು, ಏನು ವರ್ತಕ ವೆಂಡಿಂಗ್ ಝೋನ್ ಹೌದಲ್ಲ.
ಅವ್ರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಿಬಿಟ್ಟು ಅವ್ರನ್ನ ಮನಸ್ಸಿಗೆ ಮನವೊಲಿಸಿ ಇಲ್ಲಿಗೆ ಕಳಿಸಿ ವ್ಯಾಪಾರ ಮಾಡ್ಕೊಳ್ಳುವಂತ ನಾವು ಕೋರ್ತೀವಿ. ವತಿಯಿಂದ ಸಾರ್ವಜನಿಕರ ಹಿತದೃಷ್ಟಿಯಿಂದ ಏನು ಆಲ್ರೆಡಿ ರಸ್ತೆ ಇದ್ದು ಸಮೇತ ಅಲ್ಲಿ ಆ ರಸ್ತೆ ಪಕ್ಕದಲ್ಲಿ ಸಮೇತ ಅಂಗಡಿಗಳು ಮತ್ತು ಅವು ಸಣ್ಣ ಪುಟ್ಟ ವ್ಯಾಪಾರಿಗಳು ಅಲ್ಲಿ ಇರೋದ್ರಿಂದ ಸಾರ್ವಜನಿಕ ರಸ್ತೆ ಟ್ರಾಫಿಕ್ ಜಾಮ್ ಇರ್ತದೆ.
ಏನಣ್ಣ? ಅದು ಮೊನ್ನೆ ಏಳು ಸಾವಿರದ ಎಂಟುನೂರು ಕೊಡ್ತೀನಿ. ಏ, ನಾನು ವಾರದ ಒಂದೇ ಸಲ ಲೆಕ್ಕ ಮಾಡೋದು.
ಹಂಗಾಗಿ ಈ ಒಂದು ವ್ಯವಸ್ಥಿತವಾದಂತಹ ಜಾಗವನ್ನು ಕಲ್ಪಿಸ್ಕೊಟ್ಟಿದ್ವಿ. ಇಲ್ಲಿ ಪೂರ್ತಿ ಸುವ್ಯವಸ್ಥೆ ಯಾವುದು ನನ್ನನ್ನು ಕಳಿಸಿ ಅವ್ರನ್ನ ಇಲ್ಲಿಗೆ ಬರಬೇಕು ಅಂತ ಅವ್ರು ರಿಕ್ವೆಸ್ಟ್ ಮಾಡಬೇಕು ಅಂತ, ಅನುಕೂಲ ಮಾಡಬೇಕು ಅಂತ ಮಾಡ್ಕೊಡ್ತೀವಿ.